ನೀವು ಒಂದಿನ ತಿಂಡಿ ಬರಬೇಕು ಸರಿ ಅದೇ ಸರಿ ಬರ್ತೀನಿ ಅಂತ ಹೇಳಿದ್ದಾರೆ ಹಾಗಾಗಿ ಇವತ್ತು ಅರೇಂಜ್ ಮಾಡಿದ್ರು ಬ್ರೇಕ್ಫಾಸ್ಟ್ ಬಂದಿದ್ದೇನೆ ಚರ್ಚೆ ಜನರಲ್ ಆಗಿ ಚರ್ಚೆ ಮಾಡಿದ್ದೀವಿ ಪರ್ಟಿಕ್ಯುಲರ್ಲಿ ಮಂಗಳೂರು ವಿಚಾರ ಚರ್ಚೆಗಳ ವಿಚಾರವನ್ನ ಮುಖ್ಯಮಂತ್ರಿಗಳು ಬಹಳ

ಸಿಇಒಗಳು ಡಿಸ್ಟಿಕ್ ಇನ್ಚಾರ್ಜ್ ಸೆಕ್ರೆಟರಿಗಳು ಸೆಕ್ರೆಟರಿಗಳು ಮೀಟಿಂಗ್ಗಳು ಮಾಡ್ತಾ ಇದ್ದೀನಿ ಸೊ ಎರಡು ಎರಡು ದಿನ ಮೀಟಿಂಗ್ ಮಾಡ್ತೀನಿ ನಾಳೆ ದಲ್ಲಿ ಬಿ ಎರಡು ದಿನ ಮೀಟಿಂಗ್ ಕಟ್ ಎಲ್ಲ ಮಿನಿಸ್ಟ್ರಿಗಳು ಭಾಗವಹಿಸ್ತಾರೆ ಚೀಫ್ ಸೆಕ್ರೆಟರಿಗಳು ಭಾಗವಹಿಸ್ತಾರೆ ಎಲ್ಲ ಸೆಕ್ರೆಟರಿಗಳು ಭಾಗವಹಿಸ್ತಾರೆ ಎಲ್ಲ ಡಿಎಸ್ ಎಲ್ಲ ಅಂತ ಅಲ್ಲ ಸರ್ ಮಂಗಳೂರು ವಿಚಾರದಲ್ಲಿ ಗَلಬೆಗಳು ಅಂತ ಅದು ನಿಲ್ತಾ ಇಲ್ಲ ಅದು ಹೇಗೆಯೇಕೆ ಕ್ರಮ ಅಂತ ಹೇಳಪ್ಪ ಯಾರೆ ಎಷ್ಟೇ ಪ್ರಭಾವಿಗಳು ಕೂಡ ಕಾನೂನು ರೀತಿಯ ಕ್ರಮ ಅಂತ ಗೊತ್ತಾಯ್ತಾ ಹ ಆ ಸರ್ ಗೊತ್ತಾಯಿತಾ ಯಾರು ಕಾನೂನಿಗಿಂತ ದೊಡ್ಡವರಲ್ಲ ಕಾನೂನೇ ಎಲ್ಲರಿಗಿಂತ ದೊಡ್ಡದು ಅದರಿಂದ ಕಾನೂನು ರೀತಿಯ ಕಠಿಣವಾದಂತ ಕ್ರಮ ಎಂಟಿ ಕ್ರಿಮಿನಲ್ ಫೋರ್ಸ್ ಮಾಡ್ತೀರಾ ಸರ್